ನೋಡ್ರಿ ಇಲ್ಲಿ ಒಡಿಶಾದವ್ರು ಬಂದಾರ ಇಲ್ಲಿ ಕೈಟ್ ಶೋ ಕೊಡಾಕ. ನೋಡ್ಬೋದು ನೀವು ಎಷ್ಟು ಮಸ್ತ್ ಮಸ್ತ್ ಹರ್ಸಕುಂತಾರ ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಸರ. ಈಗ ಬಂತ್ ನೋಡ್ರಿ, ಇದಂತೂ ಫುಲ್ ಸೌಂಡ್ ಮಾಡ್ತಾ ಇದೆ, ವಿಸಿಲ್ ಹೊಡಿತೈತಿ ಇದು. ಭಾರಿ ಐತಿ ನೋಡ್ರಿ, ಭಾರಿ ಅಂದ್ರೆ ಭಾರಿ ಐತಿ. ನನಗಂತೂ ಭಾಳ ಲೈಕ್ ಆಗೈತಿ ಇದು. ನೋಡ್ರಿ ಇಲ್ಲಿ. ಟನ್ ಟಡನ್ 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 ಟನ್ ಟಡನ್ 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 ಟಡನ್. ನೋಡ್ರಿ ಇಲ್ಲಿ ಡಕ್ ಡಕ್ ಇದೆ. ಇಲ್ಲಿ ನೋಡ್ರಿ ಸಿಂಹ, ಹುಲಿ, ಪ್ಯಾಂಥರ್ ಎಲ್ಲ ಮ್ಯಾಲ ಹಾರಾಡಕುಂತಾವು. ಒಡಿಶಾದಾರ ನೋಡ್ರಿ ಇವ್ರು, ಒಡಿಶಾದಾರ ಇವ್ರು ಮಸ್ತ್ ಹಾರ್ಸಕುಂತಾರ ನೋಡ್ರಿ. ಇಲ್ಲಿ ಅದಾರ ನೋಡ್ರಿ, ಅವ್ರು ಹೆಂಗ್ ಹ್ಯಾಂಡಲ್ ಮಾಡ್ಯಾರ ನೋಡ್ರಿ ಫುಲ್ ನೋಡ್ರಿ ಇಲ್ಲಿ. ಕಂಟ್ರೋಲ್ ಇವ್ರ ಕಡೆನ ಐತಿ. ಫುಲ್ ಸಿಟಿ ಹೊಡಿದ ಸೌಂಡ್ ಮಾಡ್ತೈತಿ ನೋಡ್ರಿ, ವಿಸಿಲ್ ಹೊಡಿತೈತಿ.